ನಮಸ್ತೆ ಎಲ್ರಿಗೂ, welcome to Yeshvi SK vlogs. After long time, nearly one month ಆಯ್ತು ಅನಿಸುತ್ತೆ ನಾನು ವೀಡಿಯೋ ಅಪ್ಲೋಡ್ ಮಾಡಿ ಲಾಸ್ಟು. ಏನೇನೋ ಬ್ಯುಸಿ, ಫ್ಯಾಮಿಲಿ ಬ್ಯುಸಿಯಿಂದ ಯಾವ ವೀಡಿಯೋನೂ ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತೊಂದು ಒಳ್ಳೆ ವಿಡಿಯೋ ಜೊತೆ I am back. ಏನಂತ ಹೇಳಿದ್ರೆ, ಏನು ಅದು special dish? Prawns fry ready ಆಗ್ತಾ ಇದೆ ಮಾಸ್ಟರ್ ಶೆಫಿಂದ. ಸಣ್ಣ ಪುಟ್ಟ ಏನೋ ಟ್ರೈ ಮಾಡ್ತಾರೆ ಅಂದ್ಕೊಂಡೆ, ಡೈರೆಕ್ಟ್ ಪ್ರಾನ್ಸ್ನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನೋಡೋಣ, ಪ್ರೊಸೀಜರ್ ಸ್ವಲ್ಪ ಸ್ವಲ್ಪ ಗೈಡ್ ಮಾಡಿಕೊಡ್ತಾ ಇದ್ದೀನಿ. Let's see ಹೇಗೆ ಬರುತ್ತೆ ಫೈನಲ್ಲು.
ನಿನ್ನ ಬಿಲ್ಡಪ್ ನೀನು ತಗೊಬೇಕಲ್ಲ.
ಬಿಲ್ಡಪ್ ಮತ್ತು ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ, ಸಣ್ಣ ಪುಟ್ಟ ಪ್ರೊಸೀಜರ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಕ್ರೆಡಿಟ್, ಮೇನ್ ಕ್ರೆಡಿಟ್ ನನಗೆ, ಅಡುಗೆ ಮಾಡಿರೋದ್ರಿಂದ ಇವ್ರಿಗೆ ಸ್ವಲ್ಪ ಹಾಂ.
ಸೈಡ್ ಕ್ರೆಡಿಟ್ ನಮಗೆ.
ಈಗ ಫುಲ್ ಪ್ರಾನ್ಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ರು, ತುಂಬ ಪೇಷನ್ಸಿಂದ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಈಗ ಕ್ಲೀನ್ ಮಾಡಿರೋ ಪ್ರಾನ್ಸಿಗೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಸ್ವಲ್ಪ ರುಚಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು 20 ಮಿನಿಟ್ಸ್ ಮ್ಯಾರಿನೇಟ್ ಆಗಕ್ಕೆ ಬಿಟ್ಬಿಡಬೇಕು. ನಾನು ಯಾವಾಗಲೂ ನನ್ನ husband ಗೆ ರೇಗಿಸುವೆ, ಅಡುಗೆ ಮಾಡೋಕ್ಕೆ ಬರಲ್ಲ, ಏನೂ ಗೊತ್ತಾಗಲ್ಲ ಅಡುಗೆದು ಅಂತ. ಪಾಪ, ಅದಕ್ಕೋಸ್ಕರ ಅವರೇ ಪ್ರಾನ್ಸ್ ತಂದು ಪ್ರಾನ್ಸ್ ಫ್ರೈ ಮಾಡ್ತೀನಿ ಅಂತೇಳಿ ಪ್ರಿಪೇರ್ ಮಾಡ್ತಾಯಿದ್ರು. ಅದು ಮ್ಯಾರಿನೇಟ್ ಆಗೋವರೆಗೂ ಬೇರೆದು ರೆಡಿ ಮಾಡ್ಕೋಬೋದು ನಾವು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ನಾವು ಕುಟಾಣಿಲಿ ಕುಟ್ಕೊಂಡ್ವಿ. ಈಗ ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ನಾವು ಮ್ಯಾರಿನೇಟ್ ಮಾಡ್ಕೊಂಡಿರೋ ಪ್ರಾನ್ಸ್ನ ಸ್ವಲ್ಪ ಹುರ್ಕೋಬೇಕು. ಅಂದರೆ ಒಂದು ಅರ್ಧ ರೋಸ್ಟ್ ಮಾಡ್ಕೊಬೇಕು, ಅರ್ಧ ಬೇಯಿಸ್ಕೋಬೇಕು ಎಣ್ಣೆಲಿ. ಈ ರೀತಿ ಹಾಫ್ ಫ್ರೈ ಅಂದರೆ ಒಂದು ಅರ್ಧದಷ್ಟು ಬೇಯಿಸ್ಕೊಂಡು ಎತ್ತಿಟ್ಕೋಬೇಕು. ನೆಕ್ಸ್ಟ್ ಈಗ ಇದನ್ನೆಲ್ಲ ಬೇರೆ ಪಾತ್ರೆಗೆ ಎತ್ತಿಟ್ಕೊಂಡು ಅದೇ ಪಾತ್ರೆಯಲ್ಲೇ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಕುಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಕರಿಬೇವು ಸೊಪ್ಪು ಎಲ್ಲನೂ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಆಲ್ರೆಡಿ ಹಾಫ್ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡಿರೋ ಪ್ರಾನ್ಸ್ನ ಹಾಕ್ಕೊಂಡು ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ರುಚಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು.
ನಾವೇನು ಕ್ವಾಂಟಿಟಿ ಮಾಡ್ತಿದ್ದೀವಿ ಅದ್ರ ಮೇಲೆ ಮಸಾಲ ಪೌಡರ್ಸು ಎಲ್ಲ ಲೈಟಾಗಿ ಹಾಕ್ಕೊಂಡ್ರೇ ಸಾಕು. ಒಂದು ಚಿಟಿಕೆ ಚಿಟಿಕೆ ಹಾಕೋತಾ ಇದ್ದೀವಿ ನಾವು. ಫೈನಲಿ ಎಲ್ಲ ಮಸಾಲೆನೂ ಹಾಕ್ಕೊಂಡು ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೆ prawns fry ready.
ಏನೇನು ಜಾಯಿನ್.
ಹೇಗಿದೆ? Thank you all for watching my video. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ. Take care all.